ಹಾಯ್ ಎಲ್ರಿಗೂ ನಮಸ್ಕಾರ. ಎಸ್, ಇವತ್ತು ಏನು ಮಾತಾಡ್ಬೇಕು ಅನ್ಕೊಂಡೆ ಅಂದರೆ, ನೋಡಿ, ಕೆಲವರು ಬಕೆಟನ್ನು ಮನೆ ಕೆಲಸಕ್ಕೆ ಯೂಸ್ ಮಾಡ್ರಿ ಅಂತ ಹೇಳಿದರೆ ಅವರ ಮನೆನ ಉದ್ಧಾರ ಮಾಡಿಕೊಂಡು ಕಂಡವ್ರ ಮನೆ ಮುರಿಯೋ ಕೆಲಸಕ್ಕೆ ಯೂಸ್ ಮಾಡ್ತಾ ಇರ್ತಾರಲ್ಲ, ಅವರಿಗೆ ಕೆಲವು ಕಿವಿ ಮಾತನ್ನು ಹೇಳೋಣ ಅಂತ ಅನಿಸ್ತು. ಬಕೆಟ್ ಹಿಡಿಯೋರು ಹಂಗಿರಲಿ, ಬಕೆಟ್ ಹಿಡಿಸ್ಕೊಳ್ತಾರಲ್ಲ ಅವ್ರುಗಳಿಗೆ ಕೆಲವು ಪ್ರಶ್ನೆಗಳು. ಅಲ್ರಿ, ನಿಮಗೆ ಬುದ್ಧಿ ಅನ್ನೋದು ಐತಾ ಇಲ್ವಾ ಹೇಳ್ರಿ? ಅವ್ರು ಬಕೆಟ್ ಹಿಡಿತಿದ್ದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಾ ಇರುತ್ತೆ, ಆದ್ರೂ ನೀವು ಅವ್ರ ಫೇವರ್ ಆಗೇ ಇರ್ತೀರಲ್ಲ, ಹೇಗೆ ಇದು? ನೀವು ನೋಡೋಕ್ಕೆ ಖರಾಬ್ ಫಿಗರ್ ಅಂತ ನಿಮ್ಗೆ ಗೊತ್ತೇ ಇರುತ್ತೆ, ಆದರೂ ಯಾರೋ ಬಂದ್ಬಿಟ್ಟು ನೀವು ಬ್ಯೂಟಿಫುಲ್ ಫಿಗರ್ ಅಂತ ಹೇಳಿದ ತಕ್ಷಣಕ್ಕೆ ನಂಬಿಡ್ತೀರಲ್ಲ, ಅವ್ರು ಬಕೆಟ್ ಹಿಡಿತಿದ್ದಾರೆ ಅನ್ನೋದು ಅದರಲ್ಲೇ ಗೊತ್ತಾಗೋದಿಲ್ವೇ? ಇನ್ನು ನೀವು ಹಾಕೊಂಡಿರೋ ಬಟ್ಟೆ ಬಗ್ಗೆ ಬ್ಯೂಟಿಫುಲ್ ಸೂಪರ್ ಆಗಿದೆ ಅಂತ ಕಮೆಂಟ್ ಹಾಕಿದ ತಕ್ಷಣ ನಂಬಿಡ್ತೀರಲ್ಲ, ನಿಮಗೂ ಗೊತ್ತಿರುತ್ತಲ್ವೇ? ನೀವು ಹಾಕೊಂಡಿರೋ ಕಲರ್ ಆಗಿರ್ಬೋದು, ನೀವು ಹಾಕೊಂಡಿರೋ ಬಟ್ಟೆ ನೋಡೋಕ್ಕೆ ಚೆಂದಾಗಿಲ್ಲ ಅಂತ ನಿಮ್ಗೆ ಗೊತ್ತಿರುತ್ತಲ್ವೇ? ಆದ್ರೂ ಅವ್ರು ಹೇಳೋ ಅದೊಂದು ಬಕೆಟ್ ಹಿಡಿಯೋ ಮಾತುಗಳನ್ನ ನಂಬ್ತಿರಲ್ಲ, ಇದು ಹೇಗೆ ಸಾಧ್ಯ? ನೀವು ದಡ್ರು ಅಂತನಾ, ಅಥವಾ ಅವ್ರು ಬುದ್ಧಿವಂತರು ಅಂತನಾ, ನೀವು ಮುಟ್ಟಾಳ್ರು ಅಂತನಾ, ಅಥವಾ ಅವರು ಅತೀ ಬುದ್ಧಿವಂತರು ಅಂತನಾ ಗೊತ್ತಾಗ್ತಿಲ್ಲಪ್ಪ. ಇನ್ನು ಈ ಬಕೆಟ್ ಹಿಡಿಯೋರು ಖಾಲಿ ಬಕೆಟ್ ಹಿಡಿತಾರ, ತುಂಬಿದ ಬಕೆಟ್ ಹಿಡಿತಾರ ಅಂತ ಡೌಟ್ ಅಲ್ವೇ? ಅವ್ರು ಖಾಲಿ ಬಕೆಟ್ ಹಿಡ್ಕೊಂಬರೋದು ಯಾಕೆ ಹೇಳಿ? ಅವ್ರ ಹತ್ರ ಅವ್ರು ಯಾರಿಗೆ ಬಕೆಟ್ ಹಿಡಿತಾರಲ್ಲ ಅವ್ರ ಹತ್ರ ಎಲ್ಲ ಬಕೆಟ್ ತುಂಬ ತುಂಬಿಸ್ಕೊಂಡು ತಗೊಂಬರ್ಬೇಕಲ್ವೇ? ಅದಕ್ಕೆ ಖಾಲಿ ಬಕೆಟ್ ಹಿಡ್ಕೊಂಬಂದಿರ್ತಾರೆ. ಆ ಬಕೆಟ್ ತುಂಬಿಸ್ಬೇಕಾದ್ರೆ ಒಂದು ಸ್ವಲ್ಪ ಪ್ರಜ್ಞೆ ಅನ್ನೋದು ಇರೋದು ಬೇಡವೆ? ಹಾಂ, ಆ ಬಕೆಟ್ ಹಿಡಿಯೋರು ನಂಬ್ಕೊಂಡು ಆ ನಿಯತ್ತಾಗಿ ಕೆಲಸ ಮಾಡೋರು ನಿಯತ್ತಾಗಿರ್ತಾರಲ್ಲ ನಿಮ್ಮ ಜೊತೆಗೆ, ಅಂಥವ್ರಿಗೆ ನೀವು ಆ ಕಾಲು ಕಸ ಮಾಡ್ಬಿಟ್ಟು ಈ ಬಕೆಟ್ ಹಿಡಿಯೋ ನನ್ನ ಮಕ್ಕಳು ಏನೂ ಮಾಡ್ದಂಗೆ ಖಾಲಿ ಬಕೆಟ್ ಹಿಡ್ಕೊಂಡು ಅಲ್ಲಾಡ್ಕೊಂಡು ಬಂದು ಅಲ್ಲಾಡ್ಕೊಂಡು ಹೋಗ್ತಿರ್ತಾರಲ್ಲ, ಅಂಥವ್ರನ್ನ ನಂಬಿ ಅಂಥವ್ರನ್ನ ಮುಂದಕ್ಕೆ ತರ್ತಿರಲ್ಲ, ಇದು ಭಗವಂತ ಮೆಚ್ತಾನೆ ನಿಮ್ಮನ್ನ? ಇನ್ನು ಬಕೆಟ್ ಹಿಡಿಯೋರು ಇದ್ದೀರಲ್ಲಪ್ಪ, ನೀವು ಹಿಂಗೆ ಬಕೆಟ್ ಹಿಡ್ಕೊಂಡಿರೋದೇ ಜೀವನ ಪೂರ್ತಿ, ನೀವು ಓನರ್ ಅಂತೂ ಆಗಕ್ಕಾಗಲ್ಲ. ನೋಡಿ, ಯಾರು ಒಂದು ಸ್ವಾಭಿಮಾನ ಇಟ್ಕೊಂಡು ನಿಯತ್ತಾಗಿ ಕೆಲಸ ಮಾಡ್ಕೊಂಡು ನಿಯತ್ತಾಗಿರ್ತಾರಲ್ಲ, ಅವ್ರು ಯಾವತ್ತೂ ಓನರ್ ಥರ ಇರ್ತಾರೆ. ಈ ಬಕೆಟ್ ಹಿಡಿಯೋರೆಲ್ಲ ಬ್ರೋಕರ್ ಥರ ಇದ್ದಂಗೆ. ನಮ್ಮ ಬಾಸ್ ಹೇಳಿದಾರಲ್ಲ, ಡಿ ಬಾಸು, ಆ ಥರ ಬ್ರೋಕರ್ ಕೆಲಸ ನೀವು ಮಾಡೋದು, ಬಕೆಟ್ ಹಿಡಿಯೋ ಕೆಲಸ ಇದೆಯಲ್ಲ ಅದು ಅದು ಸಾಯೋವರೆಗೂ ನೀವು ಬ್ರೋಕರಾಗೇ ಇರ್ರಿ. ದುಡ್ಡು ಮಾಡ್ಬೋದು ಅಷ್ಟೇ, ಆದರೆ ಓನರ್ಶಿಪ್ ಪಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಅದೇ ಸ್ವಾಭಿಮಾನದಿಂದ ನಿಯತ್ತಿಂದ ಕೆಲಸ ಮಾಡ್ಕೊಂಡು ಹೋಗ್ತಾರಲ್ಲ, ಅವ್ರಿಗೆ ಕಷ್ಟ ಜಾಸ್ತಿ ಇರ್ಬೋದು. ಯಾಕೆ ಕಷ್ಟ ಹೇಳ್ರಿ? ಅವ್ರಿಗೆ ಕೆಪಾಸಿಟಿ ಹಂಗಿರುತ್ತೆ, ಹಂಗಾಗಿ ಕಷ್ಟ ಜಾಸ್ತಿ ಅಷ್ಟೇನೆ. ಬಟ್ ಅವ್ರು ಯಾವತ್ತಿದ್ರು ಓನರ್ ಅಂದ್ರೆ ಓನರೇ. ಬಕೆಟ್ ಇಡ್ಸ್ಕೊಳಗಿರೋರಿಗೆ ಕೊನೆಯದಾಗ ಒಂದು ಕಿವಿ ಮಾತು, ಹುಷಾರು, ಖಾಲಿ ಬಕೆಟ್ ಜೊತೆಗೆ ತರ ಬದಲು ತುಂಬಿದ ಬಕೆಟ್ ತಂದು ಅದ್ರಲ್ಲಿರೋ ನೀರನ್ನ ನಿಮ್ಮ ಮಖಕ್ಕೆ ಹಿಂಗೆ ಎರಚ್ ಹೋಗ್ಬಿಡ್ಬೋದು. ಹುಷಾರಾಗಿರ್ರಿ ಬಕೆಟ್ ಹಿಡಿಯೋರ ಹತ್ರ. ಇವತ್ತು ನಿಮಗೆ ಬಕೆಟ್ ಹಿಡಿತಾರೆ, ನಾಳೆ ಇನ್ನೊಬ್ರಿಗೆ ಬಕೆಟ್ ಹಿಡಿದು ನಿಮ್ಮನ್ನೇ ತಗ್ಲಾಕಿ ನಿಮ್ಮ ಜಾಗಕ್ಕೆ ಅವ್ರು ಕೂತ್ಕೊಳ್ಳೋ ಚಾನ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ. ಬಕೆಟ್ ಹಿಡಿಯೋರ್ನ ದೂರ ಇಡ್ರಿ, ದೂರ ಇಡ್ರಿ, ದೂರ ಇಡ್ರಿ, ಇಷ್ಟೇ ನಾವು ಹೇಳೋದು. ಎಸ್, ಈ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು Instagram page ThanuManu twenty nine follow ಮಾಡಿ, ನಮ್ಮ YouTube channel ThanuManu twenty nine shorts and Vlogs ಅನ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಕುಕಿಂಗ್ ವಿಷಯ ಏನಾದರೂ ಬೇಕೇ, ಕುಕಿಂಗ್ ಕಲಿಬೇಕೆ, ನಮ್ದು ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ ಪಾ, ThanuManu twenty nine cooking channel ಅಂತ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. Thank you, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.